ನಮ್ಮ ಮನೆಯಲ್ಲಿ ಹಣ, ಆರೋಗ್ಯ, ಶಾಂತಿ, ಸಮೃದ್ಧಿ ನೆಲೆಸಲು ಯಾವ ವಾಸ್ತು ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ವಿವರವಾಗಿ ತಿಳಿಯೋಣ. ಇವೆಲ್ಲ ಸರಳ ಬದಲಾವಣೆಗಳು, ತಕ್ಷಣ ಮಾಡಬಹುದಾದವು. ಮನೆಯ ನೆಮ್ಮದಿ, ಸಂತೋಷ, ಐಶ್ವರ್ಯ, ಧನಸ್ಥಿತಿ ಮೇಲೆ ನೇರ ಪರಿಣಾಮ ಬೀರುತ್ತವೆ. ಮನೆಯ ಮುಖ್ಯ ಬಾಗಿಲಿನ ಮಹತ್ವ. ವಾಸ್ತು ಪ್ರಕಾರ ಮುಖ್ಯ ಬಾಗಿಲೇ ಲಕ್ಷ್ಮೀ ಪ್ರವೇಶದ ದಾರಿ. ಮುಖ್ಯ ಬಾಗಿಲು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಇದ್ದರೆ ಅತ್ಯುತ್ತಮ. ಗಡಿಯಾರ ಒಡೆದು ಹಾಳಾಗಿರಬಾರದು. ಬಾಗಿಲಿನ ಮುಂದೆ ಕಸ, ಶೂಗಳು, ಹಾಳಾದ ವಸ್ತುಗಳನ್ನು ಇಡಬೇಡಿ. ಬಾಗಿಲಿಗೆ ಶ್ರೀ, ಓಂ, ಸ್ವಸ್ತಿಕ್ ಚಿಹ್ನೆ ಹಾಕಿದರೆ ಶುಭ. ಇದರಿಂದ ಮನೆಯಲ್ಲಿನ ನೆಗೆಟಿವ್ ಎನರ್ಜಿ ಕಡಿಮೆ ಆಗಿ ಐಶ್ವರ್ಯ ಬಲವಾಗುತ್ತದೆ. ಮನೆಯ ಬೆಳಕು ಮತ್ತು ವಾತಾವರಣ. ಮನೆ ಯಾವಾಗಲೂ ಬೆಳಕಿನಿಂದ ಮತ್ತು ಗಾಳಿಯಿಂದ ತುಂಬಿರಬೇಕು. ಕತ್ತಲೆ ಇರುವ ಮನೆ ನೆಗೆಟಿವಿಟಿಯನ್ನ ಹೆಚ್ಚಿಸುತ್ತದೆ. ವಿಶೇಷವಾಗಿ ನೈಋತ್ಯ ಕೋಣೆ, ಸೌತ್ ವೆಸ್ಟ್ನಲ್ಲಿ ಕತ್ತಲೆ ಇರಬಾರದು. ಸಂಜೆ ಆರು ಗಂಟೆಯ ನಂತರ ಮನೆಯಲ್ಲಿ ದೀಪ ಹಚ್ಚಿಡುವುದು ಉತ್ತಮ. ಬೆಳಕು ಮನೆಯಲ್ಲಿನ ಶುಭ ಶಕ್ತಿಯನ್ನ ಸ್ಥಿರಗೊಳಿಸುತ್ತದೆ. ಈಶಾನ್ಯ ಕೋಣೆ, ನಾರ್ತ್ ಈಸ್ಟ್ನ ದಿಕ್ಕು ಅತ್ಯಂತ ಮುಖ್ಯವಾದದ್ದು. ಈಶಾನ್ಯ ಭಾಗವು ಮನೆಯಲ್ಲಿ ದೇವರ ದಿಕ್ಕು. ಇಲ್ಲಿ ದೇವರ ಕೋಣೆ ಸ್ಥಾಪಿಸಲು ಪ್ರಾಶಸ್ತ್ಯವಾದ ದಿಕ್ಕು. ಇಲ್ಲಿ ಕಸದ ಬುಟ್ಟಿ, ಶೌಚಾಲಯ ತೊಟ್ಟಿಲು, ಸ್ಟೋರೇಜ್ ಮಾಡುವುದು ತಪ್ಪು. ಈ ಸ್ಥಳವನ್ನ ಎಷ್ಟು ಶುದ್ಧ ಮತ್ತು ಸ್ವಚ್ಛವಾಗಿ ಇಡುತ್ತೀರೋ ಅಷ್ಟು ಮನೆಯಲ್ಲಿ ನೆಮ್ಮದಿ, ಹಣ, ಸಂತೋಷ ನೆಲೆಸುತ್ತದೆ. ಈ ಮನೆಯಲ್ಲಿ ಮಹಾಲಕ್ಷ್ಮಿ ವಾಸಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ಅಡುಗೆ ಮನೆಯಲ್ಲಿ ಗ್ಯಾಸ್ ಮತ್ತು ನೀರಿನ ಸ್ಥಾನ. ಆಧುನಿಕ ಮನೆಗಳಲ್ಲಿ ಸಾಮಾನ್ಯ ಇದೇ ತಪ್ಪು ಇದೆ. ಗ್ಯಾಸ್ ಸ್ಟವ್ ಅನ್ನ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ, ನೀರು ಮತ್ತು ಸಿಂಕನ್ನ ಉತ್ತರ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟರೆ ಉತ್ತಮ. ಗ್ಯಾಸ್ ಮತ್ತು ನೀರು ಎರಡು ಒಂದೇ ಸಾಲಿನಲ್ಲಿ ಇರಬಾರದು. ಅಗ್ನಿ ಮತ್ತು ಜಲ ಸಂಘರ್ಷ, ಜಗಳ, ಹಣದ ನಷ್ಟಕ್ಕೂ ಕಾರಣವಾಗುತ್ತವೆ. ಬೆಡ್ರೂಮ್ನ ವಾಸ್ತು. ಜೀವನದಲ್ಲಿ ಶಾಂತಿ ತರುವ ಸ್ಥಳವಿದು. ಹಾಸಿಗೆಯನ್ನ ಸೌತ್ ವೆಸ್ಟ್ ಕಡೆ ಇಡೋದು ಅತ್ಯುತ್ತಮ. ಹಾಸಿಗೆ ಎದುರು ಮಿರರನ್ನ ಹಾಕಿರಬಾರದು. ಕಳಪೆ ಫೋಟೋ, ದುಃಖದ ಚಿತ್ರ, ವೈಲ್ಡ್ ಅನಿಮಲ್ಸ್ ಚಿತ್ರಗಳನ್ನ ಬೆಡ್ರೂಮ್ನಲ್ಲಿ ಹಾಕಬೇಡಿ. ಹಾಸಿಗೆಯ ಕೆಳಗೆ ಕಾಗದ, ಬಟ್ಟೆ, ಶೂಸ್, ಕಬ್ಬಿಣದ ವಸ್ತುಗಳು, ಕತ್ತರಿ, ಐರನ್ ಬಾಕ್ಸ್ ಇಡಬೇಡಿ. ಬೆಡ್ರೂಮ್ನಲ್ಲಿ ಯಾವುದೇ ಕಾರಣಕ್ಕೂ ಪೊರಕೆ ಇಡಬೇಡಿ. ಇದು ದಂಪತಿಗಳ ನಡುವೆ ಜಗಳ ತರುತ್ತದೆ. ಇದು ಮನಸ್ಸಿನ ನೆಮ್ಮದಿ ಹಾಳು ಮಾಡಿ ಗಂಡ ಹೆಂಡತಿ ನಡುವೆ ವಿರಸಕ್ಕೆ ಕಾರಣವಾಗುತ್ತದೆ. ತಿಜೋರಿ ಹಣ ಇಡುವ ದಿಕ್ಕು. ಧನವನ್ನೆಲ್ಲ ಇಡುವ ಕಬೋರ್ಡ್ ಸರಿಯಾದ ದಿಕ್ಕಿನಲ್ಲಿ ಇರಬೇಕು. ತಿಜೋರಿ ಮುಖ ದಕ್ಷಿಣಕ್ಕೆ ಇರಲಿ. ಬಾಗಿಲು ಉತ್ತರಕ್ಕೆ ತೆರೆಯಬೇಕು. ತಿಜೋರಿ ಮೇಲೆ ಗಜ, ಲಕ್ಷ್ಮಿ, ಕುಬೇರನ ಚಿತ್ರ ಇರೋದು ಶುಭ. ಧನ ಸ್ಥಿರವಾಗಿ ಉಳಿಯುತ್ತದೆ, ವ್ಯಯ ಕಡಿಮೆಯಾಗುತ್ತದೆ.
ಶೌಚಾಲಯದ ವಾಸ್ತು. ಇದು ಮನೆಯ ವಾಸ್ತುದೋಷಕ್ಕೆ ಪ್ರಮುಖ ಕಾರಣ. ಶೌಚಾಲಯ ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಇರಬೇಕು. ಶೌಚಾಲಯದ ಬಾಗಿಲನ್ನ ಯಾವಾಗಲೂ ಮುಚ್ಚಿರಬೇಕು. ಶೌಚಾಲಯವು ದೇವರ ಕೋಣೆಯಿಂದ ದೂರವಿರಬೇಕು. ಶುಚಿತ್ವ ಕಾಪಾಡುವುದು ಮುಖ್ಯ. ಇದು ಮನೆಯಲ್ಲಿ ಪಾಸಿಟಿವ್ ಎನರ್ಜಿಯನ್ನು ತರುತ್ತದೆ. ಒಡೆದು ಹಾಳಾದ ವಸ್ತುಗಳನ್ನು ಮನೆಯಲ್ಲಿಡಬೇಡಿ. ವಾಸ್ತು ಪ್ರಕಾರ ಒಡಕು ನಷ್ಟವನ್ನು ಆಕರ್ಷಿಸುತ್ತದೆಯಂತೆ. ಹಾಳಾದ ಗಡಿಯಾರ, ಒಡೆದ ಗ್ಲಾಸ್, ಮೂರ್ತಿಗಳು, ನಿಂತು ಹೋದ ಎಲೆಕ್ಟ್ರಾನಿಕ್ಸ್ ಇವು ಮನೆಯ ವಾಸ್ತುವನ್ನ ಕೆಡಿಸುತ್ತದೆ. ತುಳಸಿ ಗಿಡವನ್ನ ಈ ದಿಕ್ಕಿನಲ್ಲಿ ಇಡಿ. ನಾರ್ತ್ ಈಸ್ಟ್ನಲ್ಲಿ ಇಟ್ಟರೆ ಅತ್ಯಂತ ಶುಭ. ತುಳಸಿ ಗಿಡದ ಬಳಿ ಸಂಜೆ ದೀಪ ಹಚ್ಚಿದರೆ ಮನೆಯಲ್ಲಿ ನೆಗೆಟಿವಿಟಿ ಸಂಪೂರ್ಣ ಕಡಿಮೆಯಾಗುತ್ತದೆ. ತುಳಸಿ ಗಿಡ ಮನೆಗೆ ಶಾಂತಿ, ಆರೋಗ್ಯವನ್ನ ತರುತ್ತದೆ. ದೇವರ ಕೋಣೆ, ಪೂಜಾ ರೂಮ್ನ ವಾಸ್ತು. ಪೂರ್ವ, ಉತ್ತರ, ಈಶಾನ್ಯ ದಿಕ್ಕು ದೇವರ ಕೋಣೆಗೆ ಪ್ರಾಶಸ್ತ್ಯ. ದೇವರ ಮುಖ ಯಾವಾಗಲೂ ಪೂರ್ವ ಅಥವಾ ಪಶ್ಚಿಮ ಕಡೆ ಇರಬೇಕು. Shoes, cosmetics, mirror, money items ದೇವರ ಬಳಿ ಇಡಬೇಡಿ. ಹಾಸಿಗೆ ಕೊಠಡಿಯಲ್ಲಿ ದೇವರ ಮೂರ್ತಿಗಳು ಇರೋದನ್ನು ತಪ್ಪಿಸಿ. ಇವು ವಾಸ್ತುಶಾಸ್ತ್ರದ ಅತ್ಯಂತ ಸರಳ, ಪರಿಣಾಮಕಾರಿ ಟಿಪ್ಸ್. ಈ ಬದಲಾವಣೆಗಳನ್ನು ಮಾಡಿದರೆ ಮನೆಗೆ ಪಾಸಿಟಿವ್ ಎನರ್ಜಿ ಬರುವುದು, ಕುಟುಂಬದಲ್ಲಿ ಶಾಂತಿ, ಆರೋಗ್ಯ, ಐಶ್ವರ್ಯ ಹೆಚ್ಚುವುದು. ಹೆಚ್ಚಿನ ವಾಸ್ತು ಟಿಪ್ಸ್ ಮತ್ತು ಸನಾತನ ಧರ್ಮದ ಜ್ಞಾನದ ವಿಡಿಯೋಗಳಿಗಾಗಿ ನಮ್ಮ ಸನಾತನ ಸಂಸ್ಕಾರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.